ಎಲ್ಲರಿಗೂ ನಮಸ್ಕಾರ. Welcome back to my channel Gayatri daily vlogs.
wow ಸೂಪರಾಗಿದೆ Friends ನನ್ನ ಮಗ ಮಾಡಿರೋದು ಟೇಸ್ಟ್ ನೋಡ್ತೀನಿ ಹೇಗಿದೆ ಅಂತ
ನಾ ಇವತ್ತು ಸ್ಪೆಷಲ್ ಏನಂದರೆ ನನ್ನ ಮಗ ಎಗ್ ಬುರ್ಜಿ ಮಾಡ್ತೀನಿ ಅಂತ ಹೇಳಿದ್ದಾನೆ. ಬನ್ನಿ ನೋಡೋಣ ನನ್ನ ಮಗ ಯಾವ ರೀತಿ ಎಗ್ ಬುರ್ಜಿ ಮಾಡ್ತಾನೆ ಅಂತ ನೋಡೋಣ ಬನ್ನಿ.
ಸೂಪರಾಗಿದೆ ಅವ್ನು ಮಾಡಿರೋದು ಎಗ್ ರೈಸು ತುಂಬ ಚೆನ್ನಾಗಿದೆ. ಏನೇನು ಕಟ್ ಮಾಡ್ಕೊಂಡಿದ್ಯಾ ಪವನ್ ಎಗ್ ರೈಸ್ ಮಾಡೋಕ್ಕೆ?
ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಕೊತ್ತಂಬರಿ.
ನೋಡಿ ಫ್ರೆಂಡ್ಸ್, ನನ್ನ ಮಗ ಎಲ್ಲ ಕಟ್ ಮಾಡಿಟ್ಟಿದ್ದಾನೆ ಎಗ್ ರೈಸ್ ಮಾಡೋಕ್ಕೆ. ಬನ್ನಿ ನೋಡೋಣ ಅವ್ನು ಯಾವ ರೀತಿ ಮಾಡ್ತಾನೆ ಅಂತ.
ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಕೊಂಡಿದ್ದಾನೆ.
ಮೊದಲು ಎಣ್ಣೆ ಒಂದು
ಬಾಣಲಿನೂ ಬಿಸಿಯಾಗಿದೆ. ಒಂದು ಕಪ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದಾನೆ.
ಎಣ್ಣೆ ಹಾಕ್ಕೊತಾ ಇದೀನಿ. ಈರುಳ್ಳಿ ನಾಲ್ಕು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆಗೆ ಹಾಕ್ಕೊಂತೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಕೆಂಪುಗಾಗೋವರೆಗೂ ಫ್ರೈ ಮಾಡ್ಕೊಬೇಕು. ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದೀನಿ. ಹಸಿಮೆಣಸಿನ್ಕಾಯಿ ಐದು ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದೀನಿ.
ಹ್ಞೂ
ಇದೆಲ್ಲ ಫ್ರೈ ಮಾಡ್ಕೊಳ್ಳೋಣ.
ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಹಾಕ್ಕೊತಾ ಇದೀನಿ.
ಹ್ಞೂ
ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಒನ್ ಟೀ ಸ್ಪೂನ್ ಅರ್ಶಿನ ಹಾಕ್ಕೊತಾ ಇದೀನಿ.
ಮೊಟ್ಟೆ ಯಾವಾಗ ಹಾಕ್ಕೊಂತೀಯ ಪವನ್?
ಲಾಸ್ಟಲ್ಲಿ.
ಇದೆಲ್ಲ ಫ್ರೈ ಆಗಿದ್ದಾದ್ಮೇಲೆ ಲಾಸ್ಟಲ್ಲಿ ಹಾಕೊಳ್ತೀಯಾ?
ಹಾಂ ಇದೆಲ್ಲ ಫ್ರೈ ಆದ್ಮೇಲೆ ಹಾಕ್ಕೊಂತೀನಿ.
ಮೊಟ್ಟೆ ಎಷ್ಟು ತಗೊಂತ ಇದೆಯಾ ಪವನ್?
ಐದು. ನಿಮಗೆ ಬೇಕಂದ್ರೆ ಜಾಸ್ತಿ ಆ್ಯಡ್ ಮಾಡ್ಕೊಬೋದು.
ಹ್ಮ್.
ಎಲ್ಲ ಮೊಟ್ಟೆನೂ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಖಾರದ ಪುಡಿ ಒಂದು ಸ್ಪೂನು, ಧನಿಯಾ ಪುಡಿ ಒಂದು ಸ್ಪೂನು, ಗರಂ ಮಸಾಲ ಅರ್ಧ ಸ್ಪೂನು.
ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕಾ?
ಇದನ್ನೆಲ್ಲ ಹಾಕೊಂಡು ಫ್ರೈ ಮಾಡ್ಕೋಬೇಕು.
ಹಂಗೆ.
ಇವಾಗ ಈರುಳ್ಳಿ ಎಲ್ಲ ಸೈಡಿಗೆ ತೊಗೊತೀನಿ, ಆಮೇಲೆ ಮೊಟ್ಟೆ ಹಾಕ್ಕೊತೀನಿ. ಇವಾಗ ನೋಡಿ, ಐದು ಮೊಟ್ಟೆ ಹಾಕ್ತಾ ಇದೀನಿ.
ಫ್ರೈ ಮಾಡ್ಕೊ ಇದನ್ನು. ಹೀಗೆ ಫ್ರೈ ಮಾಡ್ಕೊಳ್ಬೇಕು.
ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮೊಟ್ಟೆ ಗಟ್ಟಿ ಆಗ್ತಾ ಇದೆ.
ಹೀಗೆ
ಹೀಗೆ ಫ್ರೈ ಮಾಡ್ಕೊಳ್ಬೇಕು. ಈಗ ಮೊಟ್ಟೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಟೊಮೆಟೊ ಬೇಕಾದ್ರೆ ಹಾಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ರಿ. ಮೊದಲೇ ರೈಸ್ ಮಾಡಿಟ್ಕೊಂಡಿದ್ದೆ, ಇವಾಗ ಕಲಿಸ್ಕೊತಾ ಇದೀನಿ.
ಹಾಗೆ
ಮಿಕ್ಸ್ ಮಾಡ್ಕೊಳೋಣ ಚೆನ್ನಾಗಿ.
ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೊಳ್ಳೋಣ. ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಒಗ್ಗರಣೆಗೆ ಉಪ್ಪು ಹಾಕ್ಕೊಳ್ಬೇಕಾಗಿತ್ತು, ಮರ್ತೋಗಿದ್ದಾನೆ, ಅದಕ್ಕೆ ಈಗ ಹಾಕ್ತಾ ಇದ್ದಾನೆ.
ರುಚಿಗೆ ತಕ್ಕಷ್ಟು ಉಪ್ಪು ಕಲಿಸ್ಕೊಡೋಣ ಇವಾಗ. ಆಗಲೇ ಒಗ್ಗರಣೆಗೆ ಕಲಿಸ್ಕೊಬೇಕಾಗಿತ್ತು, ನಾನು ಮರ್ತೋಗ್ಬಿಟ್ಟಿದ್ದೆ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದಾನೆ.
ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ನನ್ನ ಮಗ ಎಗ್ ರೈಸ್ ಮಾಡಿರೋದು ರೆಡಿಯಾಗಿದೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್.
ಕಮೆಂಟ್ ಹಾಕಿ ಹೇಳಿ ಹೇಗಿದೆ ಅಂತ.
ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗ ಎಗ್ ರೈಸ್ ಮಾಡಿರೋದು ತುಂಬ ಚೆನ್ನಾಗಿ ಮಾಡಿದ್ದಾನೆ ಫಸ್ಟ್ ಟೈಮು.
ನಾನು ಮಾಡ್ತೀನಿ ಎಗ್ ಬುರ್ಜಿ ಅಂದ, ಅದಕ್ಕೆ ಮಾಡು ಅಂತ ಅಂದ್ಬಿಟ್ಟು ಅವನ ಕೈಲೇ ಮಾಡಿಸ್ದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends. Wow, ಸೂಪರಾಗಿದೆ ಅವ್ನು ಮಾಡಿರೋದು.
ಸೂಪರಾಗಿದೆ ಅವ್ನು ಮಾಡಿರೋದು ಎಗ್ ರೈಸು ತುಂಬ ಚೆನ್ನಾಗಿದೆ.
ಅಪರೂಪಕ್ಕೆ ಮಾಡಿದ್ರು ತುಂಬ ಚೆನ್ನಾಗಿ ಮಾಡಿದ್ದಾನೆ.